Hi hello ನಮಸ್ಕಾರ, ನೀವು ನೋಡ್ತಾ ಇದ್ರ Speed News Kannada. ನಾನು ಐಶ್ವರ್ಯ ಗೌಡ. ಎಸ್, ನಾವಿವತ್ತು ಪ್ರಸನ್ನ ಥಿಯೇಟರ್ ಮುಂಭಾಗದಲ್ಲಿರುವಂಥದ್ದು ದರ್ಶನ್ ಅವರ 49ನೇ ವರ್ಷದ ಹುಟ್ಟುಹಬ್ಬ ಎಲ್ಲೆಡೆ ಮನೆ ಮಾಡಿರುವಂಥದ್ದು. ಒಂದಷ್ಟು ಜನ ಅಭಿಮಾನಿಗಳು ಅವರ ಅನುಪಸ್ಥಿತಿಯಲ್ಲೂ ಕೂಡ ಅಷ್ಟೇ ದರ್ಶನ್ ಅವರ ಹುಟ್ಟುಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ನಡೀತಾ ಇರುವಂಥದ್ದು. ಅವರ ಆಯಸ್ಸು ಯಶಸ್ಸಿಗೋಸ್ಕರ ಮೃತ್ಯುಂಜಯ ಹೋಮ ಕೂಡ ಮಾಡ್ತಾ ಇರುವಂಥದ್ದು. ಮೊನ್ನೆ ದಿನದಿಂದಲೇ, ಮೊನ್ನೆ ಫೆಬ್ರವರಿ 13ನೇ ತಾರೀಕಿಂದಲೂ ಕೂಡ ಅಷ್ಟೇ ಅವರ ಒಂದಷ್ಟು ಅಭಿಮಾನಿಗಳು ಹೋಮ ಹವನಗಳನ್ನು ಮಾಡ್ತಾ ಇರುವಂಥದ್ದು. ಹಾಗೆ ಕರಿಯ ಸಿನಿಮಾ ಕೂಡ ರೀ ರಿಲೀಸ್ ಮಾಡಿರುವಂತದ್ದು. ಮೊನ್ನೆ 13ನೇ ತಾರೀಕು ಶುಕ್ರವಾರದಂದು ಕರಿಯ ರೀ ರಿಲೀಸ್ ಕೂಡ ಮಾಡಿರುವಂತದ್ದು. ಇವತ್ತಿನ ದಿನ ಅಷ್ಟೇ ಅವರ ಹುಟ್ಟುಹಬ್ಬದ ಸಂಭ್ರಮಾಚರಣೆಯಲ್ಲಿ ಪ್ರಸನ್ನ ಥಿಯೇಟರ್ ಅಲ್ಲಿ ಬೆಳಗ್ಗೆ 10 ಗಂಟೆಯ ಶೋ ಕೂಡ ಏರ್ಪಡಿಸಲಾಗಿತ್ತು ಕರಿಯವನ್ನ. ಆದ್ರೆ ಇದು ಒಂದಷ್ಟು ಜನ ಅಭಿಮಾನಿಗಳು ಅವರ ಮನೆಯಲ್ಲಿ ಹೋಗಿದ್ರೆ, ಒಂದಷ್ಟು ಜನ ಅಭಿಮಾನಿಗಳು ಕರಿಯ ಸಿನಿಮಾವನ್ನ ನೋಡಲ್ಲ ಅಂತಾನೆ ಒಂದಷ್ಟು ಜನ ಅಭಿಮಾನಿಗಳು ಪ್ರಸನ್ನ ಥಿಯೇಟರ್ಗೆ ಬಂದಿರುವಂತದ್ದು. ನಾನು ಒಂದಷ್ಟು ಜನ ಅಭಿಮಾನಿಗಳನ್ನ ಮಾತಾಡಿಸ್ದೆ, ಎಲ್ಲರೂ ಹೇಳ್ತಾ ಇರುವಂತದ್ದು ಒಂದೇ, ಗುಡಿಯಲ್ಲಿರುವ ದೇವರು ಬೇರೆ, ನಮ್ಮ ದೇವರು ಬೇರೆ ಅನ್ನುವಂಥದ್ದು. ಯಾರೇ ಒಬ್ರು ಕಷ್ಟ ಅಂತ ಹೇಳಿದ್ರು ಕೂಡ ನಿಲ್ಲುವಂತಹ ಮೊದಲ ದೇವರು ನಮ್ಮ ದರ್ಶನ್ ಅವರು ಅನ್ನುವಂತಹ ಮಾತು ಸಾಕಷ್ಟು ಅಭಿಮಾನಿಗಳು ಮಾತಾಡ್ತಾ ಇರುವಂತದ್ದು. ಅದೇ ರೀತಿಯಾಗಿ ತನಿಷಾ ಅವರ ಒಂದು ಪ್ರೊಡಕ್ಷನ್ ಹೌಸ್ ಅಲ್ಲಿ ಕೂಡ ಈ ಕರಿಯಾ ಸಿನಿಮಾ ರಿಲೀಸ್ ಆಗಿರುವಂತದ್ದು. ನಂತರ ಅದು ಮೊನ್ನೆ ದಿನ 13ನೇ ತಾರೀಕು ರಿಲೀಸ್ ಆಗಿತ್ತು. ಇವತ್ತಿನ ಬೆಳಗ್ಗೆ ಕೂಡ ಅಷ್ಟೇ ಪ್ರಸನ್ನ ಥಿಯೇಟರ್ ಅಲ್ಲಿ ಕರಿಯ ರೀ ರಿಲೀಸ್ ಆಗಿರುವಂತದ್ದು. ಹಾಗೆ ಇಲ್ಲೇ ಬೆಳಗ್ಗೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಪೂಜೆ ಕೂಡ ಏರ್ಪಡಿಸಲಾಗಿತ್ತು. ಅದಾದ ನಂತರ ಈಗ ಮಧ್ಯಾಹ್ನ ಅಭಿಮಾನಿಗಳಿಗೋಸ್ಕರಲೇ ದರ್ಶನ್ ಅವರ ಅಭಿಮಾನಿಗಳು ಸಾಕಷ್ಟು ಪ್ರಮಾಣದಲ್ಲಿ ಅನ್ನದಾನವನ್ನ ಕೂಡ ಸಂತರ್ಪಣೆ ಮಾಡ್ತಾ ಇರುವಂತದ್ದು. ಹಾಗೆ ಇಲ್ಲಿ ಪ್ರಸನ್ನ ಥಿಯೇಟರ್ ಮುಂಭಾಗದಲ್ಲೂ ಅಷ್ಟೇ ಅನ್ನದಾನವನ್ನ ಸಂತರ್ಪಣೆಯನ್ನ ಮಾಡ್ತಾ ಇರುವಂತದ್ದು. ಸಾಕಷ್ಟು ಪ್ರಮಾಣದಲ್ಲಿ ಬಂದು ಅಭಿಮಾನಿಗಳು ಬರ್ತಾ ಇರುವಂತದ್ದು, ಈ ಅನ್ನದಾನವನ್ನ ಸ್ವೀಕರಿಸ್ತಾ ಇರುವಂತದ್ದು ನೀವು ನೋಡ್ತಾ ಇರ್ಬೋದು. ಪ್ರಸನ್ನ ಥಿಯೇಟರ್ ಅಲ್ಲಿ ಈಗಲೂ ಅಷ್ಟೇ 1 ಗಂಟೆ ಶೋಗೆ ಒಂದಷ್ಟು ಅಭಿಮಾನಿಗಳು ಹೋಗಿ ಕರಿಯ ಸಿನಿಮಾವನ್ನ ನೋಡ್ತಾ ಇರುವಂತದ್ದು. ಹಾಗೆ ನೀವು ಆಗ್ಲೇ ನೋಡ್ಬೇಕಿತ್ತು, ಸಾಕಷ್ಟು ಪ್ರಮಾಣದಲ್ಲಿ ಪಟಾಕಿಯನ್ನ ಹೊಡೆದು ಸಂಭ್ರಮಾಚರಣೆ ಮಾಡ್ತಾ ಇರುವಂತದ್ದು. ಅವರ 49ನೇ ವರ್ಷದ ಹುಟ್ಟುಹಬ್ಬ ಸಾಕಷ್ಟು ಅದ್ದೂರಿಯಾಗಿ ನೆರವೇರ್ತಾ ಇರುವಂತದ್ದು. ಆದ್ರೆ ಒಂದಷ್ಟು ಜನ ಅಭಿಮಾನಿಗಳು ಬೇಸರವನ್ನ ವ್ಯಕ್ತಪಡಿಸಿರುವಂತದ್ದು. ಅವರ ಅನುಪಸ್ಥಿತಿಯಲ್ಲೂ ಕೂಡ ಸಂಭ್ರಮಾಚರಣೆ ಒಂದ್ ಕಡೆ ಮನೆ ಮಾಡಿತ್ತು ಅಂದ್ರೆ, ಇನ್ನೊಂದಷ್ಟು ಜನ ಅಭಿಮಾನಿಗಳು ಅವರ ಇರುವಿಕೆಗಾಗಿ ಕಾಯ್ತಾ ಇರುವಂತದ್ದು. ಅವರು ಇರ್ಬೇಕಿತ್ತು, ನಾವು ಅದ್ದೂರಿಯಾಗಿ ಬರ್ತಡೇಯನ್ನ ಸೆಲೆಬ್ರೇಷನ್ ಮಾಡ್ತಾ ಇದ್ವಿ ಅನ್ನುವಂತಹ ಮಾತುಗಳು ಕೆಲವೊಂದು ಒಂದಷ್ಟು ಅಭಿಮಾನಿಗಳು ಕೂಡ ಹೊರ ಹಾಕಿರುವಂತದ್ದು, ಅವರ ಮನಸ್ಸಿನ ಆಳದ ಮಾತನ್ನ ಹೊರ ಹಾಕಿರುವಂತಹದ್ದು. ಎಸ್, ಇದಿಷ್ಟು ಈ ಹೊತ್ತಿನ ಸುದ್ದಿ ಆಗಿತ್ತು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ಐಶ್ವರ್ಯಗೌಡ, Speed News Kannada, Bengaluru.